ನೀವು ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಹುಡುಕ್ತಾ ಇದ್ದೀರಾ? ಹಾಗಾದರೆ ನೀವು ಸರಿಯಾದ ಜಾಗಕ್ಕೆ ಬಂದಿದ್ದೀರಿ. ನಿಮ್ಮ ಅಂತರಂಗವನ್ನು ತೊಳೆದು ಸ್ವಚ್ಛ ಮಾಡಿ ಅದರಲ್ಲಿರುವ ಅಷ್ಟೋ ಇಷ್ಟು ಕಲ್ಮಶಗಳು, ಅಂದರೆ ಕೋಪ, ತಾಪ, ಅಸೂಹೆ, ಅತೃಪ್ತಿ, ಅಜ್ಞಾನ, ಅಯ್ಯೋ ನನ್ನ ಬದುಕು ಇಷ್ಟೇ ಆಗಿದೆ, ಅಯ್ಯೋ ನನ್ನ ಬದುಕು ಬರೀ ದರಿದ್ರ, ಅಯ್ಯೋ ನನ್ನ ಬದುಕು ಯಾರಿಗೂ ಆಗದೇ ಇರೋ ಅನ್ಯಾಯ ನನ್ನ ಬದುಕಿಗೆ ನನಗಾಗಿದೆ, ದೇವರು ನನಗೆ ದ್ರೋಹ ಮಾಡಿಬಿಟ್ಟ, ಹೀಗೆ ಬದುಕನ್ನು ದೂಷಿಸ್ತಾ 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 ನಮಗಿರೋ ಅಲ್ಪ ಸಮಯವನ್ನು ಯಾಕೆ ನಾವು ಹಾಳು ಮಾಡಿಕೊಳ್ಬೇಕು? ಇಲ್ಲ, ಬದುಕಿನ ಕುರಿತು ಒಂದು ಸ್ಪಷ್ಟವಾದ ಒಂದು ಅದ್ಭುತವಾದ ತಿಳುವಳಿಕೆ ಇದ್ದಾಗ ಮನುಷ್ಯನಿಗೆ ಅದು ಏನೇ ಕಷ್ಟಗಳು ಒದಗಿ ಬಂದರೂ ಕೂಡ ಅವನು ಅದನ್ನು ಎದುರಿಸುವಲ್ಲಿ ಸಫಲನಾಗ್ತಾನೆ ಅಂತ. ಜ್ಞಾನದ ಕೊರತೆ, ತಿಳುವಳಿಕೆಯ ಕೊರತೆ ಇರುವವನು ಬದುಕಲ್ಲಿ ಸೋಲ್ತಾನೆ, ತಿಳುವಳಿಕೆಯನ್ನು ಪಡ್ಕೊಂಡಿರ್ತಕ್ಕಂಥವನು ಗೆ ಬದುಕಲ್ಲಿ ಗೆಲ್ತಾನೆ. ಕೆಲವೊಮ್ಮೆ ತಿಳುವಳಿಕೆಗಳು ಕೂಡ ಶಾಪವೇ ಆಗಿಬಿಡ್ತವೆ. ನಾನು ಬಹಳಷ್ಟು ಸಾರಿ ನೋಡಿದ್ದೀನಿ, ಮತ್ತು ಇತ್ತೀಚೆಗೆ ಯಾರ್ದೋ ಒಬ್ಬರ ಕತೆ ನೋಡ್ತಾ ಇದ್ದೆ. ಅವರು ತುಂಬ ತಿಳ್ಕೊಂಡ ಕಾರಣಕ್ಕೆ ಜೀವನದಲ್ಲಿ ಯಾವುದೂ ಸರಿ ಹೋಗಲಿಲ್ಲ, ಕಡೆಗೆ ಹುಚ್ಚರಾಗಿ ಬೀದಿ ಬೀದಿಯೆಲ್ಲ ಅಲಿತಾ ಇದ್ರು ಅಂತ. ಅಂದರೆ ತಿಳುವಳಿಕೆಯಿಂದ ಹಾಗಾಯಿತಾ? ಇಲ್ಲ, ನಮ್ಮ ತಿಳುವಳಿಕೆಯ ಉದ್ದೇಶವೇನು? ಅಯ್ಯೋ ನಾನು ಶ್ಲೋಕಗಳನ್ನು ಕಲಿತು, ನಾನು ದೊಡ್ಡ ದೊಡ್ಡ ಪಾಠಗಳನ್ನು ಕಲಿತು ಅವಳನ್ನು ಮೆಚ್ಚಿಸಬೇಕು, ಅವರನ್ನು ಮೆಚ್ಚಿಸಬೇಕು, ಇವರನ್ನು ಮೆಚ್ಚಿಸಬೇಕು, ಈ ಕೀರ್ತಿಯನ್ನು, ಈ ಪ್ರಶಸ್ತಿಗೋಸ್ಕರ ನಾನು ಕಲಿತಾ ಇದ್ದೀನಿ, ಅಥವಾ ಜನರು ನನ್ನನ್ನು ಹೊಗಳಲಿ, ಜನರು ನನ್ನನ್ನು ಏನು ಪ್ರಶಸ್ತಿ ನೀಡಿ ಸನ್ಮಾನಿಸಲಿ, ಈ ಭಾವನೆಯಿಂದ ನಾವು ಕಲೀಲಿಕ್ಕೆ ಹೋದರೆ, ಅಂದರೆ ಯಾವುದೋ ಸ್ವಾರ್ಥದ ಕಾರಣಕ್ಕಾಗಿ ಕಲಿತಾ ಹೋದರೆ ಆ ಕಲಿಕೆಯೂ ನಮಗೆ ಶಾಪವೇ ಆಗುತ್ತೆ. ಅದನ್ನೇ ಪರಮಾತ್ಮ ವಾಸುದೇವ ಕೃಷ್ಣ ಕೂಡ ಹೇಳ್ತಾನೆ, ಅಯ್ಯ ಕರ್ಣ, ನೀನು ದೊಡ್ಡ ದೊಡ್ಡ ವಿದ್ಯೆಗಳನ್ನೇ ಕಲಿಯೋಕೆ ಹೋದೆ, ಅದು ಧರ್ಮ ಹೌದು, ಅದು ಅದ್ಭುತ ಹೌದು, ಆದರೆ ನಿನ್ನ ಕಲಿಕೆಯ ಹಿಂದಿನ ಉದ್ದೇಶ ಲೋಕ ಕಲ್ಯಾಣವಾಗಿತ್ತಾ? ಇಲ್ಲ. ಅವನು ಕಲ್ತಿದ್ಯಾಕೆ? ಅರ್ಜುನನಿಗಿಂತ ನಾನು ದೊಡ್ಡವನಾಗಬೇಕು, ನಾನು ಅರ್ಜುನನನ್ನು ಸೋಲಿಸಬೇಕು. ಅಂದರೆ ಒಬ್ಬ ವ್ಯಕ್ತಿಯನ್ನು ಸೋಲಿಸೋದಿಕ್ಕೆ ಒಂದು ಇಡೀ ದೊಡ್ಡ ದೊಡ್ಡ ವಿದ್ಯೆಗಳನ್ನು ಬಳಸಿಕೊಳ್ಳೋದಾದರೆ ಇಲ್ಲ, ದೊಡ್ಡ ದೊಡ್ಡ ವಿದ್ಯೆಗಳನ್ನು ಕಲಿತ ಮಹನೀಯರು ದೊಡ್ಡ ದೊಡ್ಡ ಆಶಯಗಳನ್ನು ಇಟ್ಟುಕೊಳ್ಬೇಕು, ಲೋಕ ಕಲ್ಯಾಣದಂತಹ ಅಗಾಧವಾದ ಆಶಯಗಳನ್ನು ಇಟ್ಟುಕೊಳ್ಬೇಕು. ಆದರೆ ಒಂದು ಯಾವುದೋ ದೊಡ್ಡ ವಿದ್ಯೆಯನ್ನು ಕಲಿತು ನಾನು ಒಬ್ಬರನ್ನು ಮೆಚ್ಚಿಸ್ತೀನಿ, ಒಬ್ಬರನ್ನು ಸೋಲಿಸ್ತೀನಿ, ಇಲ್ಲ. ಇಡೀ ಮಹಾಭಾರತ ತೆಗೆದುಕೊಂಡಾಗ ಕರ್ಣನಂತಹ ಪಾತ್ರ ಕೆಲವೊಮ್ಮೆ ಸಾತ್ವಿಕತೆಯ ಉತ್ತುಂಗಕ್ಕೆ ಹೋಗುತ್ತೆ. ಅದೇ ಪಾತ್ರ ಇನ್ನೂ ಕೆಲವೊಮ್ಮೆ ದಡ್ಡ ಶಿಖಾಮಣಿ ಮೂರ್ಖನ ಥರ ವರ್ತಿಸುತ್ತೆ. ಧರ್ಮದ ತುತ್ತ ತುದಿಯನ್ನೂ ಕರ್ಣ ಬಲ್ಲ, ಮತ್ತು ಅದೇ ಕರ್ಣ ಅಧರ್ಮದ ತುತ್ತ ತುದಿಗೂ ಹೋಗ್ಬಿಟ್ಟ.
ಅಲ್ವಾ? ಹಾಗೆ ನಮ್ಮ ತಿಳುವಳಿಕೆಗಳಿಗೆ ನಮ್ಮ ತಿಳುವಳಿಕೆಗಳ ಹಿಂದೆ ಇರುವ ಕಾರಣ ಬಹಳ ಮುಖ್ಯವಾಗುತ್ತೆ. ನೋಡಿ, ಮಹಾಭಾರತದ ಕರ್ಣನ ಪಾತ್ರವನ್ನು ಅನೇಕ ಜನ ಅನೇಕ ರೀತಿಯಲ್ಲಿ ಹೇಳ್ತಾರೆ. ಅಯ್ಯೋ ಕರ್ಣನಿಗೆ ಬಹಳ ದೊಡ್ಡ ಅನ್ಯಾಯವಾಗೋಯಿತು, ಅಯ್ಯೋ ಕರ್ಣನಂತಹ ದಾನಶೂರ ಕರ್ಣನಿಗೆ ಅಥವಾ ದಾನಶೂರ ಕುಂತಿಪುತ್ರನಿಗೆ ಈ ರೀತಿ ಆಗಬಾರ್ದಿತ್ತು ಅಂತ. ಹಾಗೇನಿಲ್ಲ, ವ್ಯಾಸರು ಅದನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಕರ್ಣ ಬಹಳ ದುಷ್ಟನೇ ಆಗಿದ್ದ. ಅಂದರೆ ಹೌದು, ಕೆಲವು ಗುಣಗಳನ್ನು ತೆಗೆದು ತೆಗೆದುಕೊಂಡಾಗ ಅಯ್ಯೋ ಕರ್ಣ ಮಾದರಿ, ಆ ಕೊಟ್ಟ ಮಾತಿಗೆ ತಪ್ಪಬಾರದು ಅನ್ನೋ ಕಾರಣಕ್ಕೆ ತನ್ನ ಕವಚವನ್ನೇ ದಾನ ಮಾಡಿದಂಥವನು. ಹಾಗೂ ರಾಜಮನೆತನದಲ್ಲಿ ಹುಟ್ಟಿದ ಹುಟ್ಟಿದರೂ ಕೂಡ ಸೂತಪುತ್ರ ಅಂತ ಅನಿಸಿಕೊಂಡು ಒಂದು ಸಮಾಜದಲ್ಲಿ ಬದುಕುವುದಿದೆಯಲ್ಲ, ಅಂದರೆ ತನ್ನ ಜನ್ಮ ರಹಸ್ಯ ತಿಳಿಯುವ ಮುನ್ನ ಬದುಕಿದ್ದು ಓಕೆ, ಆದರೆ ತಿಳಿದ ಮೇಲೂ ಅಧರ್ಮದಲ್ಲೇ ಉಳಿದಿದ್ದಿದೆಯಲ್ಲ, ಇದು ಬಹಳ ದೊಡ್ಡ ಪಾಪ ಅಂತ. ಇಲ್ಲಿ ಆ ವಿಚಾರವನ್ನು ಕೆಣಕ್ತಾ ಹೋದರೆ, ಅಯ್ಯೋ ಅಂಥ ಅವಮಾನದ ಪರಿಸ್ಥಿತಿ, ಇಡೀ ಸಭೆ ಅವನನ್ನು ಅವಮಾನ ಮಾಡುವ ಪರಿಸ್ಥಿತಿಯಲ್ಲಿ ದುರ್ಯೋಧನ ಅವನಿಗೆ ರಾಜ್ಯವನ್ನು ಕೊಟ್ಟು ಅವನನ್ನು ಅಂಗರಾಜನನ್ನಾಗಿ ಮಾಡಿದ ಕೃತಜ್ಞತೆಗೋಸ್ಕರ ಕರ್ಣ ಧರ್ಮವನ್ನು ಮೀರಿದ್ದರಲ್ಲಿ ತಪ್ಪಿಲ್ಲ. ಯಾಕಂದರೆ ಅಂಥ ಅವಮಾನದ ಪರಿಸ್ಥಿತಿಯಲ್ಲಿ ತನ್ನ ತನಗೆ ನೆರವಾದ, ತನಗೆ ಅಂಗರಾಜ ಪಟ್ಟವನ್ನು ಕೊಟ್ಟ ದುರ್ಯೋಧನನನ್ನು ಆ ಸ್ವಾಮಿ ಮನೋಭಾವವನ್ನು ಅಥವಾ ಸ್ವಾಮಿ ಕಾರ್ಯಕ್ಕೋಸ್ಕರ ಕರ್ಣ ಕೌರವರನ್ನು ತ್ಯಜಿಸಿ ಪಾಂಡವರ ಕಡೆ ಬರದೇ ಇರೋದೇ ಒಳ್ಳೆಯದು. ಯಾಕೆ ಅಂತಹ ಸಭೆಯಲ್ಲಿ ಅವಮಾನವಾದ ಸಮಯದಲ್ಲಿ ಕರ್ಣನನ್ನ ಕರ್ಣನ ಪರವಹಿಸಿಕೊಂಡ ದುರ್ಯೋಧನನನ್ನ ಬಿಡ್ಲಿಕ್ಕಾಗುತ್ತಾ ಸ್ವಾಮಿ? ಅಂದರೆ ನಮಗೆ ಯಾರೋ ಬಹಳ ಹಿಂದೆ ಉಪಕಾರ ಮಾಡಿದ್ರು ಅನ್ನೋ ಕಾರಣಕ್ಕೆ ಅದೇ ಉಪಕಾರ ಮಾಡಿದವನು ಲೋಕಕಂಟಕನಾಗಿ ಬೆಳೀತಾ ಇರೋ ಸಮಯದಲ್ಲಿ, ಇಲ್ಲ ಸ್ವಾಮಿ ನಮಗೆ ಅವನು ಉಪಕಾರ ಮಾಡಿದ್ದ ಕಣೆಯ, ಅದಕ್ಕೆ ನಾನು ಅವನ ಜೊತೆ ಇದ್ದೀನಿ ಅಂತ ಹೇಳಲಿಕ್ಕಾಗುತ್ತಾ? ಇಲ್ಲ. ನೀವು ನಿಮಗೆ ಅವನು ಅದೆಂಥ ಮಹದುಪಕಾರವನ್ನೇ ಈ ಹಿಂದೆ ಮಾಡಿರಲಿ, ಆದರೆ ನೀವು ವಾಸ್ತವದಲ್ಲಿ ಅವನಲ್ಲಿ ಅವನ ಅವನು ದೋಷಪೂರಿತವಾಗಿ ನಡ್ಕೊಳ್ತಾ ಇದ್ದಾನೆ, ವಾಸ್ತವದಲ್ಲಿ ಅವನು ತುಂಬ ಕಂಟಕನಾಗಿದ್ದಾನೆ ಲೋಕಕ್ಕೆ, ಸಮಾಜಕ್ಕೆ, ತನ್ನ ಹೆಂಡತಿಗೆ, ತನ್ನ ಮಕ್ಕಳಿಗೆ ಅಥವಾ ಸಮಾಜಕ್ಕೆ ಅವನು ಕಂಟಕನಾಗಿದ್ದಾನೆ ಅಂದಾಗ ನೀವು ಈ ಹಿಂದೆ ಅವನಿಂದ ತೆಗೆದುಕೊಂಡ ಸಹಾಯದ ಕಾರಣಕ್ಕೆ ಅವನನ್ನು ಸರಿ ಮಾಡುವ ಪ್ರಯತ್ನವನ್ನಂತೂ ಮಾಡ್ಬೋದು. ಆದರೆ ಸರಿ ಹೋಗಲಿಲ್ಲ ಅಂದಾಗ ಅಯ್ಯೋ ಈ ಹಿಂದೆ ನನಗೆ ನೆರವಾಗಿದ್ನಪ್ಪ ಅಂತ ಅವನ ಜೊತೆ ಹೋಗುವುದಿದೆಯಲ್ಲ, ಇದು ಧರ್ಮಕ್ಕೆ ಮಾಡಿದ ದ್ರೋಹ ಅಂತ. ಅದನ್ನು ಮಾಡಬಾರ್ದು. ಹಾಗಾಗಿ ಒಂದು ತಿಳ್ಕೊಳ್ಳಿ, ಯಾವಾಗಲೂ ಅಷ್ಟೇ, ನೀವೊಂದು ವಿದ್ಯೆಯನ್ನು ಕಲಿತೀರ, ನೀವು ಡಾಕ್ಟರ್ ಆಗ್ತೀರಿ. ಡಾಕ್ಟರ್ ಆಗುವುದರ ಹಿಂದಿನ ಉದ್ದೇಶ ಏನಿರಬೇಕು? ಅಯ್ಯೋ ನಾನು ಹೌದು ಅದು ಖರ್ಚು ಮಾಡಿರ್ತೀವಿ, ಅದಕ್ಕೆ ಅಪ್ಪ ಅಮ್ಮ ಕಷ್ಟಪಟ್ಟು ಲಕ್ಷಾನುಗಟ್ಟಲೆ ಡೊನೇಷನ್ ಕಟ್ಟಿರ್ತಾರೆ, ಅದನ್ನು ಸಂಪಾದಿಸಬೇಕು, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಬೇಕು, ಇದು ಒಂದು ಕಡೆ. ಆದರೆ ಒಬ್ಬ ಡಾಕ್ಟರ್ ಆಗುವವನ ಉದ್ದೇಶ, ನಾನು ಬಡ ರೋಗಿಗಳಿಗೆ ಸ್ವಲ್ಪ ವಿನಾಯಿತಿ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡಬೇಕು, ಅಥವಾ ಉಚಿತವಾಗಿ ಚಿಕಿತ್ಸೆ ನೀಡಬೇಕು, ಅಥವಾ ನನ್ನ ಆ ಡಾಕ್ಟರ್ ಅನ್ನೋ ಉದ್ಯೋಗ ಅಥವಾ ಆ ವೈದ್ಯ ವೃತ್ತಿ ಅನ್ನೋ ಆ ಜ್ಞಾನವನ್ನು ಬಳಸಿಕೊಂಡು ನಾನು ಲೋಕಕ್ಕೆ ಉಪಕಾರ ಮಾಡಬೇಕು. ಅಂದರೆ ಹೋಗೋ ಮುನ್ನ ನಾನು ಏನನ್ನೂ ತೆಗೆದುಕೊಂಡು ಹೋಗಲ್ಲ, ಹಾಗಂತ ಸಂಪಾದಿಸಬಾರ್ದ, ಏನೂ ತೆಗೆದುಕೊಂಡು ಹೋಗಲ್ಲಪ್ಪ ಅಂತ ಸಂಪಾದನೆ ಮಾಡದೇ ಇರಲಿಕ್ಕಾಗುತ್ತಾ? ಇಲ್ಲ. ಬಿ ಪ್ರಾಕ್ಟಿಕಲ್. ಅಂದರೆ ನಾವು ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದಾಗ ನಾವು ಏನೂ ತೆಗೆದುಕೊಂಡು ಹೋಗಲ್ಲ ಅಂತ ಗೊತ್ತಿದ್ದು ನಾವು ಸಂಪಾದನೆ ಮಾಡಬೇಕು. ಯಾಕೆ? ನಮಗೊಂದು ಸಂಸಾರ, ನಮಗೊಂದಷ್ಟು ಬಂಧನಗಳು, ನಮಗೊಂದಷ್ಟು ನಮ್ಮವರು ಅಂತ ಇದ್ದಾರೆ. ಅವರೆಲ್ಲರ ಹೊಟ್ಟೆ ತುಂಬಿಸ್ಲಿಕ್ಕೆ ನಾವು ದುಡಿಲೇಬೇಕು. ಅಂತಿಮವಾಗಿ ನನಗೆ ಗೊತ್ತು ಏನು, ಏನನ್ನೂ ತೆಗೆದುಕೊಂಡು ಹೋಗಲ್ಲ ಅನ್ನೋದು ನನಗೆ ಗೊತ್ತು, ಆದರೂ ನಾನು ದುಡಿಬೇಕು. ಯಾಕಂದರೆ ಅದೊಂದು ಸಂಸಾರದ ಬಂಧನ, ಅದು ಹಾಗೇ ಇರೋದು ಅಂತ. ಅದಾಗಿಯೂ ಸಂಸಾರಕ್ಕೆ ನೀವೇನು ಮಾಡಬೇಕು ಅದು ಮಾಡಿ. ಆದರೆ ಒಬ್ಬ ವೈದ್ಯನಾದವನು ಒಬ್ಬ ಇಂಡಿವಿಜುವಲ್ ಆಗಿ ಒಂದು ವ್ಯಕ್ತಿತ್ವ ಇಟ್ಕೊಂಡಿರಬೇಕು. ನಾನು ದುಡಿತೀನಿ, ಮನೆ ನೋಡ್ಕೊಳ್ತೀನಿ, ಸಂಸಾರ ನೋಡ್ಕೊಳ್ತೀನಿ ಬೇರೆ, ಆದರೆ ನಾನು ವೈಯಕ್ತಿಕವಾಗಿ ನಾನು ಬಡವರ ಸೇವೆ ಮಾಡ್ತೀನಿ, ಅಥವಾ ಯಾರೋ ಬಡವರು, ರೈತರು ಅಥವಾ ತುಂಬ ದುಡ್ಡಿಲ್ಲದ ದುಡ್ಡಿಲ್ಲದೆ ಇರೋ ಅಂತಹ ಜನರಿಗೆ ನಾನು ಸೇವಾ ಮನೋಭಾವದಲ್ಲಿ ನಾನು ನನ್ನ ವೃತ್ತಿಯನ್ನು ಬಳಸ್ತೀನಿ. ಹೀಗೆ ಅನೇಕ ರೀತಿಯಲ್ಲಿ ಒಬ್ಬ ಸೈನಿಕನಾದಂತಹ ಮಹಾನುಭಾವ ಆತ ಈಗ ಸರ್ಕಾರ ಸಂಬಳ ಕೊಡುತ್ತೆ, ನಾನು ಬಾರ್ಡ್ರ್ ಕಾಯ್ತೀನಿ ಅನ್ನೋ ಭಾವನೆ ಅಲ್ಲ, ಅದಕ್ಕೂ ಮೀರಿ ನಾನು ದೇಶ ಸೇವೆ ಮಾಡ್ತಾ ಇದ್ದೀನಿ ಅನ್ನೋ ಭಾವನೆ. ಒಬ್ಬ ವೈದ್ಯ ನಾನು ಜನರ ಸೇವೆ ಮಾಡ್ತಾ ಇದ್ದೀನಿ ಅನ್ನೋ ಭಾವನೆ. ಹಾಗೆ ಒಬ್ಬ ಇಂಜಿನಿಯರಿಂದ ಹಿಡಿದು ಆಟೋ ಡ್ರೈವರಿಂದ ಎಲ್ಲರೂ ಕೂಡ ಸಂಬಳ ಬರುತ್ತೆ, ದುಡಿಮೆ ಬರುತ್ತೆ, ಅದು ಬೇರೆ. ಅದರಿಂದ ಆಚೆಗೆ ಇನ್ನೊಂದು ವ್ಯಕ್ತಿತ್ವ. ಎಷ್ಟೋ ಆಟೋದವರು ನೋಡಿ, ಗರ್ಭಿಣಿಯರಿಗೆ ಉಚಿತ ಅಥವಾ ಕಣ್ಣು ಕಾಣದಿರುವ ವಿಕಲಚೇತನರಿಗೆ, ದೃಷ್ಟಿ ಹೀನರಿಗೆ ಉಚಿತ, ಹೀಗೆ ಅಂದರೆ ಆಟೋದವರು ಅದೆಷ್ಟು ಸಮಾಜ ಸೇವೆ ಮಾಡಿದ್ದಾರೆ, ನಾನು ನೋಡಿದ್ದೀನಿ ಕೂಡ. ಎಷ್ಟೋ ಜನ ಈಗ ಆಟೋದವ್ರನ್ನ ಅಯ್ಯೋ ಡಬಲ್ ತಗೊಳ್ತಾರ್ರಿ, ತ್ರಿಬಲ್ ತಗೊಳ್ತಾರ್ರಿ, ಅಥವಾ ಅವ್ರು ಸರಿಯಿಲ್ಲ, ಇವುಗಳನ್ನೂ ಕೇಳಿದ್ದೀನಿ. ಆದರೆ ಅದರಿಂದ ಆಚೆ ಒಂದು ಅದ್ಭುತವಾದ ಚಿಂತನೆ ಏನಂದರೆ, ಅದೇ ಆಟೋದವರು ಸಮಾಜದಲ್ಲಿ ಎಷ್ಟೋ ಒಳ್ಳೆಯ ವಿಚಾರಗಳಿಗೂ ಕಾರಣ ಆಗಿದ್ದಾರೆ. ಹೀಗೆ ನಾವು ಕಲಿಯುವ ವಿದ್ಯೆ ಅಥವಾ ನಾವು ಮಾಡುವ ಕಾಯಕ ಒಂದು ಮಹತ್ತರವಾದ ಎತ್ತರವಾದ ಒಂದು ಉದ್ದೇಶ, ಒಂದು ಎತ್ತರವಾದ ಸಂಕಲ್ಪವನ್ನು ಇಟ್ಟುಕೊಂಡು ನಾವು ಶುರು ಮಾಡಬೇಕು. ಇಲ್ಲಾಂದರೆ ಕರ್ಣನಿಗಾದ ಕತೆ ನಮಗೂ ಆಗುತ್ತೆ ಅಂತ. ಕರ್ಣ ಬ್ರಹ್ಮಾಸ್ತ್ರವನ್ನು, ಎಂತೆಂಥ ಅಸ್ತ್ರವನ್ನು ಕಲಿತ ಮಹಾನುಭಾವ. ಆದರೆ ಎಷ್ಟು ಅಸ್ತ್ರಗಳು ತಿಳಿದಿದ್ದರೇನು, ಎಷ್ಟು ಅಸ್ತ್ರಗಳು ತಿಳಿದಿದ್ದರೇನು, ಅಷ್ಟೂ ಅಸ್ತ್ರಗಳನ್ನಿಟ್ಟುಕೊಂಡ ನೀನು ಅಧರ್ಮದಲ್ಲಿರುವಾಗ.
ಎಷ್ಟು ಅಸ್ತ್ರಗಳನ್ನೇ ತಿಳಿದಿದ್ದರೇನು, ನೀನು ಅಧರ್ಮದಲ್ಲಿರುವಾಗ ಏನೂ ಇಲ್ಲದೆ ಹರಿಯನ್ನು ನಂಬು, ಭಗವಂತ ನಂಬು, ಪರ ಪರಶಿವನನ್ನು ನಂಬು. ನಿನ್ನ ಧರ್ಮದ ಪರ ಇರುವ ನಡವಳಿಕೆಯೇ ಬ್ರಹ್ಮಾಸ್ತ್ರಕ್ಕಿಂತ ದೊಡ್ಡ ಆಯುಧ. ನಿನ್ನಲ್ಲಿರುವ ಧರ್ಮ, ನಿನ್ನಲ್ಲಿರುವ ಸತ್ಯ, ನಿನ್ನಲ್ಲಿರುವ ಜ್ಞಾನ ಹಾಗೂ ನಿನ್ನಲ್ಲಿರುವ ಆಚಾರ ವಿಚಾರ ಅಥವಾ ಸನ್ನಡತೆ, ಇದು ಬ್ರಹ್ಮಾಸ್ತ್ರಕ್ಕಿಂತ ದೊಡ್ಡ ಆಯುಧ. ಕರ್ಣನಿಗೆ ಎಲ್ಲ ಅಸ್ತ್ರಗಳು ಗೊತ್ತಿದ್ದು, ಆದರೆ ಸ್ವಯಂ ಆತನೇ ಅಧರ್ಮದಲ್ಲಿದ್ದ. ನೀನು ಅಧರ್ಮದಲ್ಲಿದ್ದು ನಿನಗೆ ಅದೆಷ್ಟೇ ಶಸ್ತ್ರಗಳು ಗೊತ್ತಿದ್ರೂ ಕೂಡ ಧರ್ಮದ ವಿರುದ್ಧವಾಗಿ ಯಾವ ಶಸ್ತ್ರಗಳು ಕೆಲಸ ಮಾಡೋದಿಲ್ಲ. ಅದೇ ನೀನು ಧರ್ಮದ ಪರ ನಿಂತು ಕೆಲವೇ ಕೆಲವು ವಿದ್ಯೆ ಕಲ್ತಿದ್ರು ಕೂಡ ಆ ಧರ್ಮವೇ ನಿನ್ನನ್ನು ಕಾಪಾಡುತ್ತೆ. ಅದಕ್ಕೆ ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಧರ್ಮವನ್ನೇ ಆಯುಧ ಮಾಡಿಕೊಂಡ್ರೋ ಅವರಿಗೆ ಬೇರೆ ಆಯುಧಗಳು ಬೇಕಿಲ್ಲ. ಯಾರು ಅಧರ್ಮದಲ್ಲಿದ್ದುಕೊಂಡು ಅಧರ್ಮವನ್ನು ಆಯುಧ ಮಾಡಿಕೊಂಡ್ರೋ ಅವರಿಗೆ ಅದೆಷ್ಟು ಬ್ರಹ್ಮಾಸ್ತ್ರ ಇದ್ದರೂ ಸಾಲುವುದಿಲ್ಲ, ಅದರಿಂದ ಉಪಯೋಗವೂ ಇಲ್ಲ ಅಂತ. ಹಾಗಾಗಿ ನಾವು ಯಾವುದಾದ್ರೂ ವಿದ್ಯೆ ಕಲಿಯುವ ಮುನ್ನ ಏನು ಕಾರಣಕ್ಕೆ ಕಲಿತಾ ಇದ್ದೀನಿ? ಈಗ ಒಂದು ಸಾಂಗು ಏನೋ ಹಾಡಬೇಕು ಅಂತ ಸಂಗೀತ ಪಾಠಕ್ಕೆ ಹೋಗ್ತಾ ಇದ್ದೀರಾ, ಏನಕ್ಕೆ? ಅಯ್ಯೋ ನಮ್ಮ ಮಗ ಜೀ ಕನ್ನಡದಲ್ಲಿ ಬರ್ಬೇಕ್ರಿ, ಅಯ್ಯೋ ನಮ್ಮ ಮಗ ಅಲ್ಲಾಡ್ಬೇಕ್ರಿ, ಅಯ್ಯೋ ನಮ್ಮ ಮಗನಿಗೆ ಪ್ರಶಸ್ತಿಗಳು ಬರಬೇಕು, ಎಲ್ಲ ಭೇಷ್ ಅನ್ಬೇಕು. ಸಂಗೀತ ಕಲಿಯುವುದರ ಹಿಂದೆ ಅಥವಾ ಒಂದು ನೃತ್ಯವಾಗಲಿ, ಸಂಗೀತವಾಗಲಿ, ಅಥವಾ ಯಾವುದೇ ವಿದ್ಯೆಯಾಗಲಿ, ಯಾವುದೇ ವಿದ್ಯೆಯನ್ನು ಕಲಿಯುವ ಮುನ್ನ ಕೀರ್ತಿ ಆಸೆಗೋ ಹಣದ ಆಸೆಗೋ ಇನ್ಯಾವುದೋ ಆಸೆಯನ್ನು ಇಟ್ಟುಕೊಳ್ಳುವುದರ ಬದಲು ಕೇವಲ ನಾನು ಆ ವಿದ್ಯೆಯನ್ನು ಕಲಿಯುತ್ತಿರುವುದರ ಹಿಂದಿನ ಉದ್ದೇಶ, ಆ ವಿದ್ಯೆ ಅತ್ಯಂತ ದೈವಿಕ ವಿದ್ಯೆ ಅಥವಾ ಸಜ್ಜನವಾದ ವಿದ್ಯೆ. ಆ ವಿದ್ಯೆಯನ್ನು ಕಲಿಯುವುದರಿಂದ ನಾನು ಹಣ ದುಡಿತೀನೋ ಇಲ್ವೋ, ಆದರೆ ನನ್ನಲ್ಲೊಂದು ಸಂಸ್ಕಾರ ಬರುತ್ತೆ, ನನ್ನಲ್ಲೊಂದು ಶಿಸ್ತು ಬರುತ್ತೆ, ನನ್ನಲ್ಲೊಂದು ತೇಜಸ್ಸು ಬರುತ್ತೆ, ನನ್ನಲ್ಲೊಂದು ದೃಢವಾದ ವ್ಯಕ್ತಿತ್ವ ಬರುತ್ತೆ. ಆ ಕಾರಣಕ್ಕೆ ನಾನು ವಿದ್ಯೆ ಕಲಿತಾ ಇದ್ದೇನೆ. ಹೌದು, ಹಣ ದುಡಿಯೋದು ಆಮೇಲೆ ಇದ್ದಿದ್ದೆ, ಆದರೆ ನಾನು ಕಲಿಯುವ ವಿದ್ಯೆಗಳ ಹಿಂದೆ ಕಲಿಯುವ ವಿದ್ಯೆಗಳ ಹಿಂದೆ ಒಂದು ಭಗವಂತನಿಗೆ ಸಮರ್ಪಣೆ ಇರಬೇಕು, ಇನ್ನೊಂದು ಲೋಕೋದ್ಧಾರದ ಚಿಂತನೆ ಇರಬೇಕು, ಮತ್ತು ಸಜ್ಜನಿಕೆಯ ಹಾದಿಯಲ್ಲಿ ನೀನು ಕೋಟಿ ದುಡಿ, ಸಜ್ಜನಿಕೆಯ ಹಾದಿಯಲ್ಲಿ ಧರ್ಮದ ದಾರಿಯಲ್ಲಿ ಐದು ರೂಪಾಯಿ ದುಡಿ. ಆ ವಿದ್ಯೆಯಿಂದ ನೀನು ಅಂದರೆ ಈಗ ಹಾಡಿಕೊಂಡು ಎಲ್ಲೋ ಹಾಡ್ತೀರಾ, ಎಲ್ಲೋ ಪಾಪ ನೋಡಿ ಸ ರಸ್ತೆ ಬದಿಯಲ್ಲಿ ಆರ್ಕೆಸ್ಟ್ರಾ ಅಥವಾ ಒಂದು ಸ್ಪೀಕರ್ ಮಾಡಿಕೊಂಡು ಅಲ್ಲಿ ಹಾಡುಗಳನ್ನ ಹಾಡ್ತಾ ಇರ್ತಾರೆ. ಲೋಕದ ದೃಷ್ಟಿಯಲ್ಲಿ ಅವರನ್ನು ಜನ ಬೇರೆ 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 ರೀತಿಯಲ್ಲಿ ಕರಿಬಹುದು, ಆದರೆ ಅವರಿಗಿರುವ ವಿದ್ಯೆಯಿಂದ ಅವರು ಅನ್ನಕ್ಕೆ ದಾರಿ ಮಾಡಿಕೊಂಡಿದ್ದಾರೆ, ಅವರು ಅದರಲ್ಲಿ ಸಂತೋಷ ಪಡ್ತಾರೆ.
ಹಾಗಾಗಿ ನಾವು ಕಲಿಯುವ ವಿದ್ಯೆಗಳ ಹಿಂದೆ ಇರುವ ಉದ್ದೇಶ ಬಹಳ ಮುಖ್ಯವಾಗುತ್ತೆ. ಅದನ್ನು ನಾವು ಮನಗಂಡು ಮುನ್ನಡೆಯಬೇಕು ಅಂತ ಅಲ್ವಾ? ನೋಡಿ, ನಮ್ಮ ರಾಮಾಯಣ ಮಹಾಭಾರತ ಇಲ್ಲಿ ಬರ್ತಕ್ಕಂತಹ ಅದ್ಭುತ ಪಾಠಗಳನ್ನು ಮನಃಶಾಸ್ತ್ರೀಯ ದೃಷ್ಟಿಯಿಂದ ನೋಡಿದ್ರೆ ಕರ್ಣನನ್ನು ದ್ವೇಷಿಸಬೇಕಾಗಿಲ್ಲ, ಕೃಷ್ಣನನ್ನು ಪ್ರೀತಿಸಬೇಕಾಗಿಲ್ಲ, ಅಥವಾ ಅರ್ಜುನನನ್ನು, ಧರ್ಮರಾಯನನ್ನು, ಭೀಮನನ್ನು, ನಕುಲನನ್ನು, ಸಹದೇವನನ್ನು, ದ್ರೌಪದಿಯನ್ನು, ಅಭಿಮನ್ಯುವನ್ನು, ಇನ್ಯಾರನ್ನೋ ಇನ್ಯಾರನ್ನೋ ಅದರ ಕ್ಯಾರೆಕ್ಟರಿಂದ ನಮ್ಮ ಬದುಕಲ್ಲಿ ಕಲಿಯಬಹುದಾದದ್ದೇನು, ಕಲಿಯದೇ ಇರಬಹುದಾದದ್ದೇನು, ಇದನ್ನು ಮಾತ್ರ ನಾವು ನೋಡಬೇಕು. ವ್ಯಕ್ತಿತಃ ದ್ವೇಷ ಮಾಡ್ಕೊಂಡು ಕೂತ್ಕೊಳ್ಳೋದ್ರ ಅರ್ಥವಿಲ್ಲ. ಅಯ್ಯೋ, ಕೆಲವೊಬ್ರು ಇರ್ತಾರೆ ಕರ್ಣನನ್ನ ಕರ್ಣನನ್ನು ಪರ ವಹಿಸ್ಕೊಂಡು ಕೃಷ್ಣನನ್ನೇ ಬೈತಾರೆ. ಇರಲಿ, ಅದು ಅವರವ್ರವ್ರ ಮನೋವೃತ್ತಿ, ಅದಕ್ಕೆ ನಾವೇನೂ ಮಾಡಲಿಕ್ಕಾಗಲ್ಲ. ಆದರೆ ನಮ್ಮ ರಾಮಾಯಣ ಮಹಾಭಾರತ ಇವುಗಳನ್ನು ನೀವು ನಾವು ಅದನ್ನು ನಮ್ಮ ಜೀವನಕ್ಕೆ ಅಲ್ಲಿಂದ ಏನಾದರೂ ಸಿಗುತ್ತಾ, ಈ ದೃಷ್ಟಿಕೋನದಿಂದ ನೋಡಬೇಕು.